Hi friends, welcome back to my channel. ಇವತ್ತು ನಾನು ಒಂದು ದೀಗುಜ್ಜ ತಂದಿದ್ದಾರೆ, ಜಾಕ್ ಫ್ರೂಟು. ಜಾಕ್ ಫ್ರೂಟ್ ಅಂದರೆ ಇದಕ್ಕೆ ಸಹ ಜಾಕ್ ಫ್ರೂಟ್ ಅಂತಲೇ ಕರೆಯುವುದು ಇಂಗ್ಲೀಷಲ್ಲಿ, ಆದರೆ ನಾವು ಕನ್ನಡದಲ್ಲಿ ದೀಗುಜ್ಜ ಅಂತ ಹೇಳುವುದು. ಇದನ್ನು ನಾವು ತಿನ್ನಲಿಕ್ಕೆ ಆಗೋದಿಲ್ಲ, ತಿನ್ನಲಿಕ್ಕೆ ಅಂದರೆ ಹಣ್ಣಾಗಿ ತಿನ್ನಲಿಕ್ಕೆಲ್ಲ ಆಗೋದಿಲ್ಲ ಜಾಕ್ ಫ್ರೂಟ್ ಥರ. ಇದರದ್ದು ರೆಸಿ ಇದು ಪದಾರ್ಥನೇ ಮಾಡಬೇಕು. ಒಂದ ಇದರದ್ದು ದೀಗುಜ್ಜದ್ದು ಪೋಡಿ ಮಾಡ್ತಾರೆ ಊಟಕ್ಕೆ. ಇದು ಚಾಕ್ ಮತ್ತು ಕಾಫಿಗೆಲ್ಲ ಅಲ್ಲ ಪೋಡಿ ಮಾಡೋದು, ಊಟಕ್ಕೆ ತುಂಬ ಟೇಸ್ಟಿಯಾಗಿ ಬರ್ತದೆ. ಯಾರು ಮಾಡಲಿಕ್ಕಿಲ್ಲ ಈ ಮಸಾಲ. ನಾನು ಮಾಡುವ ಮಸಾಲೆ ಒಂದು ಸ್ಪೆಷಲ್ ಮಸಾಲ ನೋಡಿ ನೀವು. ಇದು ನನ್ನ ಅತ್ತೆ ಹೇಳಿದ್ದು, ಅವರು ಮಾಡಿದ್ದು ತುಂಬ ಒಳ್ಳೆಯದಾಗ್ತದೆ. ಅದಕ್ಕೆ ನಾನು ನಾನು ಯೂಟ್ಯೂಬಲ್ಲಿ ಸಹ ಯಾರದ್ದು ಸಹ ನೋಡಲಿಲ್ಲ ಈ ಮಸಾಲ. ಒಮ್ಮೆ ನೀವು ಸಹ ಟ್ರೈ ಮಾಡಿ, ಈ ಮಸಾಲ ಮಾಡಿ. ಇದೆಂತ ಗೊತ್ತುಂಟ, ಈ ಜಾಕ್ ಫ್ರೂಟನ್ನು ಉಂಟಲ್ಲ ನಾವೀಗ ಕಟ್ ಮಾಡಿ ಪೋಡಿ ಥರ ಮಾಡೋದು. ಪೋಡಿ ಅಂದರೆ ಉಂಟಲ್ಲ, ಅದು ಖಾರ ಮಸಾಲೆ ಎಲ್ಲ ಹಾಕಿ ಕೆಲವರು ಮಾಡ್ತಾರೆ ಅಂತ ಗೊತ್ತುಂಟ. ನಾವು ಫ್ರೈ ಇದ್ದು ಮಸಾಲೆ ಹೇಗೆ ಕೆಂಪು ಮೆಣಸಿದ್ದೆಲ್ಲ ಮಸ ಪುಡಿ ಎಲ್ಲ ಹಾಕಿ ಮಾಡ್ತಾರೆ, ಆ ಥರ ಅಲ್ಲ. ನಾನು ಹೇಗೆ ಮಾಡ್ತೇನೆ ಅಂತ ತೋರಿಸ್ತೇನೆ. ಈಗ ಉಂಟಲ್ಲ, ನಾನು ಈ ರೆಸಿಪಿಗೆ ಇದರದ್ದು ಮತ್ತು ಪದಾರ್ಥ ಅಂದರೆ ದೀಗುಜ್ಜ ಗ್ರೇವಿ ಥರ ಎಲ್ಲ ಮಾಡ್ತಾರೆ, ಅದೆಲ್ಲ ಮಾಡೋದಿಲ್ಲ. ನಾನಿವತ್ತು ಪೋಡಿ ಮಾಡ್ತೇನೆ. ಪೋಡಿ ಅಂದರೆ ಊಟಕ್ಕೆ. ನಾನು ಅದಕ್ಕೆ ಉಂಟಲ್ಲ ಅರ್ಧ ಲೋಟ, ನಾನು ಯಾವುದು ಲೋಟ ಅಂತ ತೋರಿಸ್ತೇನೆ ನಿಮಗೆ. ನಿಮಗೆ ಬೇಕಾದರೆ ಕ್ವಾಂಟಿಟಿ ಜಾಸ್ತಿ ತಗೊಳ್ಬೋದು. ನಾನು ಇದು ಲೋಟದಲ್ಲಿ ಇದು ಲೋಟದಲ್ಲಿ ಅರ್ಧ ಲೋಟ ಮಾತ್ರ, ಹಾಫ್ ಲೋಟ
ವೈಟ್ ರೈಸ್.
ಅದನ್ನು ನಾನೊಂದು ಅರ್ಧ ಗಂಟೆ ನೆನೆಸಿಟ್ಟಿದ್ದೇನೆ. ಅರ್ಧ ಗಂಟೆ ನೆನೆಸಿಟ್ಟಿದ್ದೇನೆ. ಇದು ಮೇಯ್ನ್, ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಮೇಯ್ನ್ ಇದೆ ಅಕ್ಕಿಯೇ. ಮತ್ತು ಇದಕ್ಕೆ ನಾನು ಉಂಟಲ್ಲ ಅರ್ಧ ಗಂಟೆ ನೆನೆಸಿಟ್ಟರೆ ಬೇಗ ರುಬ್ಬಲಿಕ್ಕೆ ಆಗ್ತದೆ, ಬೇಗ ಸಣ್ಣ ಆಗ್ತದೆ, ನೈಸ್ ಆಗ್ತದಲ್ಲ, ಅದಕ್ಕೋಸ್ಕರ ಅರ್ಧ ಗಂಟೆ ನೆನೆಸಿಟ್ಟಿದ್ದೇನೆ. ಅರ್ಧ ಲೋಟ, ನಿಮಗೆ ಕ್ವಾಂಟಿಟಿ ಜಾಸ್ತಿ ಬೇಕಾದರೆ ಜಾಸ್ತಿ ತಗೊಳ್ಬೋದು, ಒಂದು ಲೋಟ ಸಹ ತಗೊಳ್ಬೋದು. ಆವಾಗ ಮೆಣಸು ಸ್ವಲ್ಪ ಜಾಸ್ತಿ ಆಗ್ತದೆ. ಇದು ಒಣ ಮೆಣಸು ನಾಲ್ಕು ತಗೊಂಡಿದ್ದೇನೆ, ಒಣ ಮೆಣಸು. ಇದು ನಾನು ಮಿಕ್ಸಿ ಜಾರಿಗೆನೆ ಹಾಕ್ತೇನೆ. ಮತ್ತೆ ಉಂಟಲ್ಲ ಒಂದು ಸ್ಪೂನು ಕೊತ್ತಂಬರಿ ಬೀಜ, ಒಂದು ಸ್ಪೂನ್ ಕೊತ್ತಂಬರಿ ಬೀಜ, ಮತ್ತು ಒಂದು ಪಿಂಚಷ್ಟು, ಒಂದು ಪಿಂಚ್ ಅಂದರೆ ಇಷ್ಟು, ಒಂದು ಪಿಂಚಷ್ಟು ಜೀರಿಗೆ ನೋಡಿ, ಜೀರಿಗೆ. ಮತ್ತು ಈ ಅಕ್ಕಿ ಉಂಟಲ್ಲ, ಅಕ್ಕಿಯನ್ನು ಹಾಕಿ ಉಂಟಲ್ಲ ನೈಸಾಗಿ ಗ್ರೈಂಡ್ ಮಾಡೋದು. ಉಪ್ಪು ಹಾಕಬೇಕು, ಮತ್ತೆಂತ ಸಹ ಹಾಕಲಿಕ್ಕಿಲ್ಲ ಇದಕ್ಕೆ. ನೀವು ಒಮ್ಮೆ ಟ್ರೈ ಮಾಡಿ. ಇದು ತರಕಾರಿ, ನಮಗೀಗ ಹಬ್ಬೆಲ್ಲ ಬರ್ತದಲ್ಲ, ತರಕಾರಿಗೆ ಒಂದು ಸೈಡಲ್ಲಿ ಎಂತಾದರೂ ಯಾವಾಗಲೂ ಫಿಶ್ಶೇ ತಿನ್ನೋದಲ್ಲ, ಫಿಶ್ ಫ್ರೈ ಕಬಾಬೆಲ್ಲ ಮಾಡುವ ಬದಲು ಇದನ್ನು ಸೈಡ್ ಡಿಶ್ ಮಾಡಿ ಎಷ್ಟು ಒಳ್ಳೆಯದಾಗ್ತದಂದರೆ ತುಂಬ ಟೇಸ್ಟಿ ಆಗ್ತದೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು. ನೀವು ಒಮ್ಮೆ ಟ್ರೈ ಮಾಡಿ, ಈ ಮಸಾಲ ಹಾಕಿ ಟ್ರೈ ಮಾಡಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಈಗ ಒಳ್ಳೆಯದು ಗ್ರೈಂಡ್ ಮಾಡಿ ಬರುವ. ಮತ್ತು ನಾನು ಇದನ್ನು ಹೇಗೆ ಕಟ್ ಮಾಡುವುದಂತ ಸಹ ಹೇಳ್ತೇನೆ, ಹೇಗೆ ಸ್ಲೈಸ್ ಮಾಡಿ ಇದು ಮಾಡುವುದಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಈಗ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ಬರುವ. ನೋಡಿ, ಮಸಾಲ ಈಗ ಗ್ರೈಂಡ್ ಮಾಡಿ ಬಂದೆ. ಹೀಗೆ ಬರ್ತದೆ ಕಲರ್, ಡಾರ್ಕ್ ರೆಡ್ಡಿಶ್ ಅಲ್ಲ, ಒಂಚೂರು ಲೈಟ್ ರೆಡ್ ಅಷ್ಟೇ. ಈಗ ಇದನ್ನು ನಾನು ಹೇಗೆ ಕಟ್ ಮಾಡೋದಂತ ಹೇಳ್ತೇನೆ. ನಾವು ಜಾಕ್ ಫ್ರೂಟನ್ನು ಮೊದಲೇ ತೊಳಿಬೇಕು, ಮತ್ತೆ ಇದನ್ನೆಲ್ಲ ತೊಳಿಲಿಕ್ಕೆ ಎಂತ ಇಲ್ಲ. ಅದರ ಸಿಪ್ಪೆ ಎಲ್ಲ ತೆಗೆದುಂಟಲ್ಲ, ಹೀಗೆ ನಾನು ಸ್ಲೈಸ್ ಮಾಡಿದೆ ನೋಡಿ, ತೆಳು ತೆಳು ಸ್ಲೈಸ್ ಹೀಗೆ ಬರ್ತದೆ ನೋಡಿ. ನಾನು ಅರ್ಧ ಮಾತ್ರ ಮಾಡಿದ್ದು, ಫುಲ್ ಮಾಡಲಿಲ್ಲ ನೋಡಿ. ಇಷ್ಟು ಹೀಗೆ ಬರ್ತದೆ ನೋಡಿ, ಹೀಗೆ ನೋಡಿ ಹೀಗೆ ಬರ್ತದೆ. ನಾನು ಅರ್ಧ ಪೀಸ್ ಮಾಡಿದ್ದೆ, ನಮಗೆ ಸಾಕು ನೋಡಿ. ಇಷ್ಟು ದಪ್ಪ ಇಟ್ಟಿದ್ದೇನೆ. ದಪ್ಪ ಅಂದರೆ ತೆಳು ತೆಳು ಸ್ಲೈಸ್ ಮಾಡಬೇಕು ನಾವು, ಮತ್ತೆ ತೊಳಿಲಿಕ್ಕಿಲ್ಲ ಅಂತ ಹೇಳಿದೆಲ್ಲ ಹಾಗೆ. ಈಗ ನಾನೊಂದು ಬೌಲಿಗೆ ಇದನ್ನೆಲ್ಲ ಹಾಕ್ತೇನೆ. ಈಗಲೇ ಇದನ್ನು ಮಸಾಲೆಲ್ಲ ಹಾಕಿಡುವುದಲ್ಲ, ನಾನು ಅದು ಮಸಾಲೆ ಯಾವಾಗ ಹಾಕ್ತೇನೆ ಅಂತ ಹೇಳ್ತೇನೆ. ಈಗ ಮೊದಲಿದು ಬೌಲಿಗೆ ಹಾಕಿ ಉಂಟಲ್ಲ, ಇದಕ್ಕೆ ಉಪ್ಪು ಹಾಕಬೇಕು ನಾವು. ಒಂದು ಒಂದು ಒಂದೂವರೆ ಗಂಟೆ ಇದು ಉಪ್ಪಿನಲ್ಲೇ ಉಂಟಲ್ಲ ಮಿಕ್ಸ್ ಆಗಿಡಬೇಕು. ನಾವೀಗ ಫಿಶ್ ಫ್ರೈಯನ್ನೆಲ್ಲ ಹೇಗೆ ಮಸಾಲ ಮಾಡಿ ಮ್ಯಾರಿನೇಟ್ ಮಾಡಿರ್ತೇವೆ ಹಾಗೆಯೇ ಇದಕ್ಕೆ ಮಸಾಲೆ ಎಲ್ಲ ಹಾಕಲಿಕ್ಕಿಲ್ಲ. ಮೊದಲು ಸ್ವಲ್ಪ ಉಪ್ಪು ಹಾಕಿ ಉಂಟಲ್ಲ ಹೀಗೆ ನೋಡಿ, ಹೀಗೆ ಮಿಕ್ಸ್ ಮಾಡಿ ಇದು ಉಪ್ಪೆಲ್ಲ ಎಳಿಬೇಕು, ಆವಾಗ ಟೇಸ್ಟಿಯಾಗಿ ಬರ್ತದೆ. ನೀವು ಸಹ ನಾಳ್ದೆಲ್ಲ ಹಬ್ಬ ಎಲ್ಲ ಬರ್ತದಲ್ಲ, ವರಮಹಾಲಕ್ಷ್ಮಿಗೆಲ್ಲ ವೆಜ್ ಎಲ್ಲ, ವೆಜ್ ಮಾಡುವಾಗ ಇದನ್ನೊಂದು ಸೈಡ್ ಡಿಶ್ ಆಗಿ ಮಾಡಿ ನೀವು. ಹೀಗೆ ಉಪ್ಪು ಹಾಕಿ ಉಂಟಲ್ಲ ಎಲ್ಲ ಕಡೆ ಸ್ಪ್ರೆ ಇದು ಎಳಿಬೇಕು, ಹೀಗೆ ಸ್ಪ್ರೆಡ್ ಆಗಬೇಕು. ಹಾಗೆ ಸ್ವಲ್ಪ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಇದು ಬಾಯಿ ಮುಚ್ಚಿ ಇಟ್ಟು ಮತ್ತೆ ನಾನು ಫ್ರೈ ಮಾಡುವಾಗ ಇದಕ್ಕೆ ಮಸಾಲ ಹಾಕಿ ಫ್ರೈ ಮಾಡೋದು. ಅದು ಹೇಗೆ ಅಂತ ಹೇಳ್ತೇನೆ ನಾನು. ಮಸಾಲೆ ನೀವು ಆವಾಗಲೇ ಆವಾಗಲೇ ಪ್ರಿಪೇರ್ ಮಾಡ್ಬೋದು ಫ್ರೈ ಮಾಡುವಾಗ. ನಾನು ನಿಮಗೆ ತೋರಿಸಲಿಕ್ಕೆ ಅಂತ ಬೇಗನೆ ಫ್ರೈ ಮಾಡಿ ಇದು ಮಾಡಿಟ್ಟದ್ದು ಮಸಾಲ. ನೋಡಿ, ಈಗಿದು ಸ್ವಲ್ಪ ಒಳ್ಳೇದು ಮಾಡಿ ಎಳೀಲಿ, ಇದು ಉಪ್ಪೆಲ್ಲ ಎಳೀಲಿ, ಬಾಯಿ ಮುಚ್ಚಿಡುವ ಸೈಡಲ್ಲಿ ಹೀಗೆ. ಮತ್ತೆ ಫ್ರೈ ಮಾಡುವಾಗ ಸಿಗ್ತೇನೆ. ನೋಡಿ, ಹೀಗೆ ದೀಗುಜ್ಜ ಪ್ರೈ ಮಾಡ್ತೇನೆ. ಈಗ ಒಮ್ಮೆ ಒಳ್ಳೇದು ಮಾಡಿ ಹೀಗೆ ಹೀಗೆ ದಪ್ಪ ಇರಬೇಕು ಮಸಾಲ. ನೋಡಿ, ಇಷ್ಟು ದಪ್ಪ ಆಗಿದೆ. ಅದು ಅಕ್ಕಿ ಅಕ್ಕಿ ಹಾಕ್ತೇವಲ್ಲ, ಆವಾಗ ದಪ್ಪ ಬರ್ತದೆ. ನೋಡಿ, ಇಷ್ಟು ದಪ್ಪ ಬಂತು. ಈಗ ನಾನಿದು ದೀಗುಜ್ಜ ಹೀಗೆ ಮಾಡಿಟ್ಟಿದ್ದೇನಲ್ಲ, ಅದನ್ನು ಹೀಗೆ ಎಣ್ಣೆ ಸಹ ಬಿಸಿಯಾಗಿದೆ. ನಾನು ತೆಂಗಿನ ಎಣ್ಣೆಯಿಂದಲೇ ಫ್ರೈ ಮಾಡೋದು.
ನೋಡಿ, ಹೀಗೆ ಹೀಗೆ ಮಾಡಿ ಎಣ್ಣೆಯಲ್ಲಿ ಹಾಕಿದರೆ ಆಯ್ತು. ನಾನು ಸ್ವಲ್ಪ ಎಣ್ಣೆ ತಗೊಂಡಿದ್ದೇನೆ, ಹಾಗಾಗಿ ಒಂದು ಎರಡೆರಡು ಮೂರು ಮೂರು ಹಾಕಲಿಕ್ಕೆ ಆಗ್ತದೆ ಅಷ್ಟೇ. ನೀವು ಒಮ್ಮೆ ಟ್ರೈ ಮಾಡಿ, ಅಷ್ಟು ಟೇಸ್ಟಿಯಾಗಿ ಬರ್ತದೆ ಊಟಕ್ಕೆ. ಈಗ ನಾನಿವತ್ತು ಫಿಶ್ ಸಾರು ಮಾಡಿದ್ದು, ಅದಕ್ಕೆ ಒಂದು ಸೈಡ್ ಡಿಶ್ ಥರ ಆಗ್ತದಲ್ಲ. ನಮಗೀಗ ಎಷ್ಟು ಬೇಕು ಅಷ್ಟು ಮಾತ್ರ ಫ್ರೈ ಮಾಡಿದರೆ ಸಾಕು, ಮತ್ತು ಫ್ರಿಜ್ಜಲ್ಲಿ ಇಡ್ಬೋದು. ಈಗ ನೋಡಿ, ಒಂದು ಸೈಡ್ ಫ್ರೈ ಆಯಿತು. ಇದೆಂತ ಸಹ ಬಿಟ್ಕೊಳ್ಳೋದಿಲ್ಲ ಮಸಾಲೆ ಎಲ್ಲ, ಎಂತ ಸಹ. ಅಕ್ಕಿ ಹಿಟ್ಟು ಹಾಕಿದ್ರಿಂದ ಮಸಾಲೆ ಎಲ್ಲ ಬಿಡುವುದಿಲ್ಲ, ಕ್ರಿಸ್ಪಿಯಾಗಿ ಬರ್ತದೆ. ಈಗ ಇದು ಫ್ರೈ ಆಯಿತು. ತೆಳು ತೆಳು ಮಾಡೋದ್ರಿಂದ ಬೇಗ ಫ್ರೈ ಆಗ್ತದೆ ನೋಡಿ, ಗರಿ ಗರಿಯಾಗಿ ಬರ್ತದೆ. ನಾಳ್ದು ವರಮಹಾಲಕ್ಷ್ಮಿಗೆಲ್ಲ ವೆಜ್ ಅಲ್ಲ, ಆವಾಗೆಲ್ಲ ಇದು ಒಮ್ಮೆ ಟ್ರೈ ಮಾಡಿ ನೀವು. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ, ಎಷ್ಟು ಒಳ್ಳೆ ಸೌಂಡ್ ಬರ್ತದೆ. ಈಗಿನ ಎಲ್ಲ ಆದಮೇಲೆ ಸಿಗ್ತೇನೆ ನಾನು ನಿಮಗೆ. ನೋಡಿ, ಎಲ್ಲ ರೆಡಿ ಆಯಿತು. ಹೇಗೆ ಬಂದಿದೆ ನೋಡಿ ದೀಗುಜ್ಜ ಪ್ರೈ. ಈಗ ಟೇಸ್ಟ್ ಮಾಡ್ತೇನೆ ನಾನು. ಈಗ ನಾನು ಬಾಯ್ಲ್ಡ್ ರನ್ ಬಾಯ್ಲ್ಡ್ ರೈಸ್ನೊಂದಿಗೆ ಸರ್ವ್ ಮಾಡ್ತಿದ್ದೇನೆ ಇದನ್ನು. ಇದಕ್ಕೆ ನಾನು ಫ್ರೆಶ್ ಬಂಗುಡೆ ಮೀನು ತಂದಿದ್ದಾರೆ.
ನೋಡಿ, ನಮ್ಮದು ಬಂಗುಡೆ ಮೀನ್ಸ್ ಫ್ರೈ ರೆಡಿ ಉಂಟು. ಮತ್ತು ಇದಕ್ಕೆ ನಾನು ಉಂಟಲ್ಲ ಒಂದು ಸೈಡ್ ಡಿಶ್ ಅಂತ ದೀಗುಜ್ಜ ಪ್ರೈ. ನಮ್ಮ ಮೀಲ್ಸ್ ರೆಡಿ ಆಯಿತು. ಇದು ನಾನು ಕಟ್ ಮಾಡಿ ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ನೋಡಿ, ಎಷ್ಟು ಒಳ್ಳೆಯದು ಬರ್ತದೆ. ಕಬಾಬ್ ಕಬಾಬ್ ಮತ್ತು ಚಿಕನ್ ಮಟ್ ಫಿಶ್ ಫ್ರೈ ಬೇಕಂತನಿಲ್ಲ, ಅಷ್ಟು ಒಳ್ಳೆಯದಾಗ್ತದೆ. ನೀವು ಸಹ ಒಮ್ಮೆ ಹೀಗೇ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು subscribe ಮಾಡಿ ವಿಡಿಯೋ ನೋಡಿ. Thank you for watching.